ನಗರದ ಹಳೆಯ ಡಿಡಿಪಿಐ ಕಚೇರಿಯಲ್ಲಿ ಇಂದು ಬೆಳಗ್ಗೆ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿದ್ದು, ಅನೇಕ ವರ್ಷಗಳ ಹಳೆಯ ದಾಖಲೆಗಳು ಸುಟ್ಟು ಭಸ್ಮವಾದ ಘಟನೆ ನಡೆದಿದೆ. ಹತ್ತು ಇಂಟು ಹತ್ತು ಅಡಿ ಕೊಠಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ದಾಖಲೆ ಸುಟ್ಟಿರುವ ಹೊರತಾಗಿ ಯಾವುದೇ ರೀತಿಯ ಅನಾಹುತಗಳು ಸಂಭವಿಸಿಲ್ಲ. ಘಟನೆಯ ಮಾಹಿತಿಯನ್ನ ಪಡೆದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಭೇಟಿ ನೀಡಿ ಬೆಂಕಿಯನ್ನ ನಂದಿಸಿದ್ದಾರೆ. ಡಿಡಿಪಿಐ ಕಚೇರಿ ಶಿಥಿಲಾವಸ್ಥೆಯಲ್ಲಿ ಇರುವ ಕಾರಣ ಆಜಾದ್ ನಗರದ ಬಾಡಿಗೆ ಕಟ್ಟಡದಲ್ಲಿ ಆಡಳಿತ ನಡೆಸಲಾಗುತ್ತಿತ್ತು. ಇತ್ತೀಚೆಗೆ ಯಕ್ಲಾಸಾಪುರದ ಹೊಸ ಜಿಲ್ಲಾಡಳಿತ ಭವನಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಯಾರೋ ಕಿಡಿಗೇಡಿಗಳು ದಾಖಲೆಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇದು ಶಾರ್ಟ್ ಸರ್ಕ್ಯೂಟ್ ಅಲ್ಲ. ಇನ್ನು ಈ ಬಗ್ಗೆ ಕೆಲ ದಾಖಲೆ ಪರಿಶೀಲಿಸಲಾಗಿದೆ. ಘಟನೆ ಕುರಿತು ತನಿಖೆ ನಡೆಸಲಾಗುವುದು ಎಂದು ಡಿಡಿಪಿಐ ಕಾಳಪ್ಪ ಬಡಿಗೇರ್ ತಿಳಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV.
ಹಳೆ ಡಿ ಡಿ ಪಿ ಆಫೀಸಿನಲ್ಲಿ ಹಳೆ ರೆಕಾರ್ಡ್ ರೂಮ್ನಲ್ಲಿ ಬೆಂಕಿ ಆಗಿದೆ ಅಂತ ಹೇಳಿ ತಿಳಿಸಿದ್ರು. ತಕ್ಷಣ ಬಂದು ನಾವು ಬೆಂಕಿ ನೋಡಿದಾಗ ಬೆಂಕಿ ಉರಿತಿತ್ತು. ನಾವು ಬಂದು ಎಲ್ಲ ಕಂಟ್ರೋಲ್ ಮಾಡಿದ್ದೇವೆ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಂಟ್ರೋಲ್ ಆಗಿದೆ. ಹಳೆ ರಿ ರೆಕಾರ್ಡ್ಸ್ ಇದ್ದಾವೆ, ಅದರಲ್ಲಿ ಆಫೀಸಿನವರು, ಡಿ ಡಿ ಪಿ ಆಫೀಸಿನವರು, ನಾವು ಎಲ್ಲ ಸೇರಿ ತೆಗೆಯಕತ್ತೀವಿ ಅಷ್ಟೇ, ಮತ್ತು ಇನ್ನೇನಿಲ್ಲ. ಬೆಂಕಿ ಮತ್ತು ಹೆಚ್ಚಿನ ಅನಾಹುತ ಕೂಡ ಏನಿಲ್ಲ. ಈ ಕಡೆ ಕೂಡ ಸೇಫ್ ಆಗಿದೆ, ಈ ಕಡೆ ರೂಮ್ ಸೇಫ್ ಆಗಿದೆ, ಎಲ್ಲ ಸೇಫ್ ಆಗಿದೆ, ಎಲ್ಲ ಕಂಟ್ರೋಲ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಕಂಟ್ರೋಲ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮುಗೀತು, ಬೆಂಕಿ ಕೂಡ ಮುಗೀತು. ಆಯ್ತು.
ಈಗ ಹಳೆ ಬಿಲ್ಡಿಂಗ್ ಸರ್, ಇದ್ರಾಗ ಯಾರು ಇರ್ತಿದ್ದಿಲ್ಲ ಸರ್?
ಅಯ್ಯ, ಯಾರಿಲ್ಲ ಇದರಲ್ಲಿ. ಹಳೆ ಬಿಲ್ಡಿಂಗ್, ಹಳೆ ರೆಕಾರ್ಡ್ ರೂಮ್ಸ್.
ಹಾಂ ಬ ಹಾಂ ಹಾಂ
ನಾವು ಕೂಡ ಅದನ್ನು ಕೇಳಿದ್ವಿ, ಸರ್ ಇದರಲ್ಲಿ ಏನಾದರೂ ಡಾಕ್ಯುಮೆಂಟ್ ದಾಖಲಾತಿಗಳು ಕೆಲಸಕ್ಕೆ ಬರೋ ಏನಿದ್ದಾವೆ ಅಂತ ಕೇಳಿದ್ವಿ.
ಹಾಂ ಹಾಂ ಹಾಂ
ಇಲ್ಲ ಸರ್, ಅವೆಲ್ಲ ಹಳೇದು ಅಂತ ಹೇಳಿದ್ದಾರೆ. ನೀವು ಕೂಡ ನೋಡಿರಲ್ಲ ಹಳೆ ಬಿಲ್ಡಿಂಗು. ಆಲ್ರೆಡಿ ಈ ಬಿಲ್ಡಿಂಗ್ ಬಿಟ್ಟು ಆ ಕಡೆ ಹೋಗಿದ್ದಾರೆ. ಹಳೆ ರೆಕಾರ್ಡ್ ರೂಮ್ಸ್
ಸರ್ ನಿಮ್ಮ
ಸರ್, ಎಷ್ಟು ಕೊಠಡಿಗಳು ಇದಾಗಿದೆ?
ಹಾಂ, ಒಂದೇ ಕೊಠಡಿ, ಒಂದೇ ಸಣ್ಣ ಕೊಠಡಿ, ಹತ್ತು ಬೈ ಹತ್ತು ಕೊಠಡಿ.
ಎಷ್ಟು ಕೊಠಡಿ ಇದಾಗಿದೆ?
ಹ್ಞೂ, ನನ್ನ ಹೆಸರು ರಾಜು ಅಂತೇಳಿ, ಅಗ್ನಿಶಾಮಕ ಠಾಣಾಧಿಕಾರಿ.
ಸರ್ ನಿಮ್ಮ ಹೆಸರು ಮತ್ತು ಡೆಗ್ರೇಷನ್ ಓಕೆ ಇದು.
ಇದು ಈಗಾಗಲೇ ಕಟ್ಟಡ ನಲವತ್ತರಿಂದ ಐವತ್ತು ವರ್ಷದ ಆಗಿರ್ತಕ್ಕಂಥ ಕಟ್ಟಡ ಇದು. ಮತ್ತು ಈಗಾಗಲೇ ಈ ಕೊಠಡಿಯಲ್ಲಿ ಸುಮಾರು ಮೂರಿಂದ ನಾಲ್ಕು ವರ್ಷ ಆಯ್ತು ಈ ಕಚೇರಿ ಈ ಕಟ್ಟಡದಲ್ಲಿ ಉಪನಿರ್ದೇಶಕ ಕಾರ್ಯಾಲಯ ತನ್ನ ಕೆಲಸ ನಿರ್ವಹಿಸ್ತಾ ಇಲ್ಲ ಇಲ್ಲಿ. ನಾವು ಈಗಾಗಲೇ ಇಲ್ಲಿಂದ ಆಜಾದ್ ನಗರದಲ್ಲಿ ಬಾಡಿಗೆ ಬಿಲ್ಡಿಂಗ್ ಶಿಫ್ಟ್ ಆಗಿರ್ತೀವಿ. ನಂತರ ಈಗಾಗಲೇ ಜಿಲ್ಲಾ ಆಡಳಿತ ಭವನದಲ್ಲಿ ನಮ್ಮ ಕಚೇರಿ ಕಾರ್ಯಾರಂಭ ಆಗಿದೆ. ಐವತ್ತು ಅರವತ್ತು ವರ್ಷದ ದಾಖಲೆಗಳಲ್ಲಿದ್ದಾವೆ. ಈಗ ಅವು ಏನು ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರ್ತಕ್ಕಂಥ ಘಟನೆ ಅಲ್ಲ ಇದು. ಮತ್ತು ಯಾರೇ ಕಿಡಿಗೇಡಿಗಳು ಮಾಡಿದಾರೆ. ನಾವು ಉಳಿದಂಥ ದಾಖಲೆಗಳನ್ನು ನಾವು ರಕ್ಷಣೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅದನ್ನು ಏನು ತನಿಖೆ ಮಾಡ್ತಾ ಇದ್ದೀವಿ.
ಸರ್, ಯಾವಾಗ ಇದು ಮಾಹಿತಿ ಬಂದಿತ್ತು ಸರ್ ನಮಗೆ?
ನಮಗಿದು ನಮಗೆ ಬಂದ ಸುದ್ದಿ ಪ್ರಕಾರ ಹನ್ನೊಂದು ಮೇಲ್ಗಡೆ ಬಂದಿದೆ. ತಕ್ಷಣ ನಮ್ಮ ಸ್ಟಾಫು ನಾವು ಇಲ್ಲಿ ಬಂದು ಮತ್ತೆ ಏನು ಅಗ್ನಿಶಾಮಕ ಇಲಾಖೆಯವ್ರಿಗೆ ಫೋನ್ ಹಚ್ಚಿ ಅವರು ಕೆಲಸವನ್ನು ಮಾಡಿದ್ದಾರೆ.